ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿಯ ಬಗ್ಗೆ ತಿಳಿಸೋದಕ್ಕೆ ಬಂದಿದ್ದೀನಿ ಅಂತ ಅಂದರೆ, ಅನ್ನಭಾಗ್ಯ ಯೋಜನೆ ಅಂದರೆ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಗಮನಿಸಬೇಕಾದಂತಹ ಒಂದು ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ಸರ್ಕಾರದಿಂದ ಒಂದು ಹೊಸ ನಿಯಮ ಬಂದಿದೆ, ಅಂದರೆ ಅನ್ನಭಾಗ್ಯ ಯೋಜನೆಗೆ ಹೊಸ ನಿಯಮ ಬಂದಿದೆ. ಈ ನಿಯಮನ ನೀವೆಲ್ಲರೂ ಕೂಡ ಫಾಲೋ ಮಾಡಬೇಕು. ನೀವೇನಾದರೂ ಫಾಲೋ ಮಾಡಿಲ್ಲ ಅಂತ ಅಂದರೆ ಸೊ ಅನ್ನಭಾಗ್ಯ ಯೋಜನೆಯ ಹಣ ಇನ್ನು ಮುಂದೆ ನಿಮ್ಮ ಖಾತೆಗೆ ಬರೋದಿಲ್ಲ. ಯಾವ ನಿಯಮನ ಫಾಲೋ ಮಾಡಬೇಕು, ಸರ್ಕಾರದಿಂದ ಯಾವ ನಿಯಮ ಜಾರಿಗೆ ಬಂದಿದೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವೇನಾದರೂ ವಿಡಿಯೋನ ಅರ್ಧಂಬರ್ಧ ವೀಕ್ಷಣೆ ಮಾಡೋದ್ರಿಂದ ನಿಮಗೆ ಫುಲ್ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಫುಲ್ ನೋಡಿ, ಮಾಹಿತಿನೂ ಕೂಡ ಫುಲ್ ಡೀಟೇಲ್ಸ್ ಆಗಿ ತಿಳ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವಂತಹ ಯೋಜನೆಯಲ್ಲಿ ಇದು ಕೂಡ ಒಂದಾಗಿದೆ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಬಂದು ಪಂಚ ಗ್ಯಾರಂಟಿ ಯೋಜನೆನ ಜಾರಿಗೆ ತಂದಿದೆ. ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಅನ್ನಭಾಗ್ಯ ಯೋಜನೆಯು ಕೂಡ ಅತಿ ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿರುವಂತಹ ಯೋಜನೆಯಾಗಿದೆ. ಮೊದಲನೆಯದಾಗಿ ಗೃಹಲಕ್ಷ್ಮಿ ಯೋಜನೆ ಅತಿ ಹೆಚ್ಚಿನದಾಗಿ ಮಹತ್ವ ಪಡ್ಕೊಂಡಿದೆ, ಇದಾಗಲೇ ನಿಮಗೆ ಗೊತ್ತಿರುತ್ತೆ. ಅದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆಯೂ ಕೂಡ ತುಂಬಾನೇ ಮಹತ್ವವಾದಂತಹ ಒಂದು ನೇಮ್ನ ಕ್ರಿಯೇಟ್ ಮಾಡ್ಕೊಂಡಿದೆ ಅಂತಾನೆ ಹೇಳ್ಬೋದು. ಅನ್ನಭಾಗ್ಯ ಯೋಜನೆಯು ಕೂಡ ಜನಗಳಿಗೆ ಉಪಯೋಗವಾಗುವಂತಹ ಒಂದು ಯೋಜನೆಯಾಗಿದೆ. ಈ ಯೋಜನೆಯ ಮುಖಾಂತರ ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆನ ಜಾರಿಗೆ ತಂದಿತ್ತು. ಈ ಅನ್ನಭಾಗ್ಯ ಯೋಜನೆಯಲ್ಲಿ ಯಾವ ರೀತಿಯ ಪ್ರಯೋಜನ ನೀಡ್ತೀವಿ ಜನಗಳಿಗೆ ಅಂತ ತಿಳಿಸಿತ್ತು ಅಂತ ಅಂದರೆ, ಸೊ ಹತ್ತು ಕೆ ಜಿ ಅಕ್ಕಿನ ಪ್ರತಿ ತಿಂಗಳು ಕೂಡ ನೀಡ್ತೀವಿ ಅಂತ ಹೇಳಿತ್ತು. ಆದರೆ ಇವಾಗ ಹತ್ತು ಕೆ ಜಿ ಅಂದರೆ ಅಕ್ಕಿಯ ಬರ ಇರೋದ್ರಿಂದ ಹತ್ತು ಕೆ ಜಿ ಅಕ್ಕಿಯ ಬದಲು ಐದು ಕೆ ಜಿ ಅಕ್ಕಿನ ನೀಡ್ತಾರೆ. ಜೊತೆಗೆ ನಿಮಗೆ ಐದು ಕೆ ಜಿ ಅಕ್ಕಿಯ ಹಣನ ಡಿ ಬಿ ಟಿ ಸ್ಟೇಟಸ್ ಮುಖಾಂತರ ನಿಮ್ಮ ಖಾತೆಗೆಲ್ಲ ಹಾಕ್ತಾ ಇದ್ದಾರೆ. ಅನ್ನಭಾಗ್ಯ ಯೋಜನೆ ಹಣ ನಿಮ್ಮ ಖಾತೆಗೆ ಬರ್ತಾ ಇದೆ. ಪ್ರತಿ ಒಂದು ಕೆ ಜಿಗೂ ಕೂಡ ಮೂವತ್ನಾಲ್ಕು ರೂಪಾಯಿ ಅಂತೆ ನಿಮಗೆ ಐದು ಕೆ ಜಿ ಹಣನ ಕೊಡ್ತಾ ಇದೆ ಸರ್ಕಾರ. ಈಗಾಗಲೇ ನೀವು ಅನ್ನಭಾಗ್ಯ ಯೋಜನೆಯ ಮುಖಾಂತರ ಅಕ್ಕಿಯ ದುಡ್ಡನ್ನು ಕೂಡ ಪಡೆದುಕೊಂಡಿರ್ತೀರಾ. ಮುಂದಿನ ದಿನಗಳಲ್ಲಿ ನೀವೇನಾದರೂ ಅನ್ನಭಾಗ್ಯ ಯೋಜನೆಯ ಹಣನ ಪಡ್ಕೋಬೇಕು ಅಂದರೆ ಅಕ್ಕಿ ಹಣನ ಪಡ್ಕೋಬೇಕು ಅಂತ ಅಂದರೆ ಆಗೋದಿಲ್ವಾ ಅಂತ ನೀವು ಕೇಳೋದಾದ್ರೆ, ಸೊ ಈಗ ಸರ್ಕಾರ ಒಂದು ಹೊಸ ನಿಯಮನ ಜಾರಿಗೆ ತಗೊಂಡು ಬಂದಿದೆ. ನೀವೇನಾದರೂ ಇದನ್ನ ಫಾಲೋ ಮಾಡಲಿಲ್ಲ ಅಂತ ಅಂದರೆ ಸೊ ನಿಮಗೆ ಮುಂದಿನ ದಿನಗಳಲ್ಲಿ ನಿಮಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರೋದಿಲ್ಲ. ನಿಜವಾಗ್ಲೂ ಅಕ್ಕಿ ಹಣ ಬರೋದಿಲ್ವಾ, ನಿಯಮನ ಪಾಲನೆ ಮಾಡಲೇಬೇಕಾ ಕಂಡೀಷನ್ ಆಗಿ ಅಂತ ನೀವು ಕೇಳೋದಾದ್ರೆ, ಹೌದು, ಕಂಡೀಷನ್ ಆಗಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಈ ಒಂದು ನಿಯಮನ ಫಾಲೋ ಮಾಡಬೇಕು. ಫಾಲೋ ಮಾಡಲಿಲ್ಲ ಅಂತಂದರೆ ಸೊ ಅಮೌಂಟ್ ಬರೋದಿಲ್ಲ ಅಂತ ಸರ್ಕಾರ ತಿಳಿಸಿದೆ. ಇದು ಒಂದು ಹೊಸ ನಿಯಮ ಅಂತಲೇ ಹೇಳ್ಬೋದು. ಏನು ಆ ನಿಯಮ ಅನ್ನುವಂತಹ ಮಾಹಿತಿನ ನೋಡೋಣ. ಮೊದಲನೆಯದಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ನೀವು ನಿಮ್ಮ ಆಧಾರ್ ಕಾರ್ಡ್ ಮತ್ತು ಫೋನ್ ನಂಬರ್ ಫೋನ್ ನಂಬರ್ನ ಲಿಂಕ್ ಮಾಡಿಸಿರ್ಬೇಕಾಗತ್ತೆ. ಈಗಾಗಲೇ ನಾವು ಲಿಂಕ್ ಮಾಡಿಸಿದೀವಿ ಅಂತ ನೀವು ಹೇಳೋದಾದ್ರೆ, ಸೊ ಮೂರು ತಿಂಗಳಿಗೊಮ್ಮೆ ನೀವು ಹೋಗಿ ಲಿಂಕ್ ಮಾಡಿಸ್ತಾನೆ ಇರಬೇಕಾಗತ್ತೆ. ಯಾಕೆ ಅಂದರೆ ಒಂದ್ಸಲ ಲಿಂಕ್ ಮಾಡಿದೀವಿ ಅಂತ ಅನ್ನೋದಲ್ಲ, ನೀವು ಒಂದೊಂದ್ಸಲ ಚೆಕ್ ಮಾಡ್ಕೋತಾ ಇರಬೇಕಾಗತ್ತೆ. ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಅಂದರೆ ಬ್ಯಾಂಕಿಗೆ ಹೋಗಿ ನೀವು ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ಸಂಖ್ಯೆನ ಲಿಂಕ್ ಮಾಡಿಸ್ಬೇಕು. ಮೂರು ತಿಂಗಳಿಗೆ ಒಮ್ಮೆ ನೀವು ನ್ಯಾಯಬೆಲೆ ಅಂಗಡಿಗೆ ಹೋಗ್ಬೇಕಾಗತ್ತೆ. ನೀವು ಇವಾಗಲೇ ಹೇಳ್ತಿರ್ಬೋದು, ನಾವು ಪ್ರತಿ ತಿಂಗಳು ನ್ಯಾಯಬೆಲೆ ಅಂಗಡಿಗೆ ಹೋಗ್ತೀವಿ ಅಂತ.
ಪ್ರತಿ ತಿಂಗಳು ನ್ಯಾಯಬೆಲೆ ಅಂಗಡಿಗೆ ಹೋಗ್ತೀರಾ, ಅಕ್ಕಿನ ತಗೋತೀರಾ, ಬರ್ತೀರಾ. ಆದರೆ ನೀವು ಬಯೋಮೆಟ್ರಿಕ್ ಪಡಿತರ ಅಂತ ಇರುತ್ತೆ. ನೀವು ತಿಂಗ್ ತಿಂಗಳ ಇದು ಮಾಡೋಂಗಿಲ್ಲ, ಮೂರು ತಿಂಗ್ಳಿಗೆ ಒಮ್ಮೆ ನೀವು ಬಯೋಮೆಟ್ರಿಕ್ ಪಡಿತರ ಅನ್ನುವಂಥದ್ದನ್ನ ಪಡ್ಕೋಬೇಕಾಗತ್ತೆ. ಅಂದರೆ ನ್ಯಾಯಬೆಲೆ ಅಂಗಡಿಯಿಂದ ಬಯೋಮೆಟ್ರಿಕ್ ಪಡಿತರ ಅಂತ ಸೊ ಮೂರು ತಿಂಗಳಿಗೊಮ್ಮೆ ನೀವು ತಗೋಬೇಕಾಗತ್ತೆ. ಇದರ ಜೊತೆಗೆ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಮತ್ತೆ ಮೊಬೈಲ್ ಸಂಖ್ಯೆನ ಲಿಂಕ್ ಲಿಂಕ್ ಈಗಾಗಲೇ ನೀವು ಮಾಡಿಸ್ಬೇಕು ಅಂತ ನಾನು ಹೇಳಿದ್ದೀನಿ. ಲಿಂಕ್ ಜೊತೆಗೆ ನೀವು ಕೆ ವೈ ಸಿನೂ ಕೂಡ ಕಡ್ಡಾಯವಾಗಿ ಚೆಕ್ ಮಾಡ್ಕೋತಾ ಇರಬೇಕಾಗತ್ತೆ. ಕೆ ವೈ ಸಿ ಆಗಿದೆಯಾ, ಕೆ ವೈ ಸಿ ಆಗಿದೆಯಾ ಅಂತ ಅಂದ್ಬಿಟ್ಟು ನೀವು ಮೂರು ತಿಂಗಳಿಗೊಮ್ಮೆನಾದರೂ ಪರಿಶೀಲನೆ ಮಾಡ್ಕೋತಾ ಇರಬೇಕಾಗತ್ತೆ. ಈ ಎಲ್ಲ ನಿಯಮಗಳನ್ನ ನೀವು ಪಾಲನೆ ಮಾಡಿದ್ರಿ ಅಂತ ಅಂದ್ರೆ ಸೊ ನಿಮಗೂ ಕೂಡ ಮುಂದಿನ ದಿನಗಳಲ್ಲಿ ಅನ್ನಭಾಗ್ಯ ಯೋಜನೆ ಪ್ರತಿ ತಿಂಗಳು ಕೂಡ ಬರುತ್ತೆ. ರೇಷನ್ ಕಾರ್ಡ್ನ ಕೂಡ ರದ್ದು ಮಾಡಿದೆ ಸರ್ಕಾರ. ಯಾಕೆ ಈ ರೀತಿಯಾಗಿ ಮಾಡಿದೆ ಮತ್ತೆ ಅನ್ನಭಾಗ್ಯ ಯೋಜನೆಗೆ ಯಾಕೆ ಈ ರೀತಿಯ ನಿಯಮನ ಜಾರಿಗೆ ತಗೊಂಡು ಬಂದಿದೆ ಅಂತ ನೀವು ಇವಾಗ ಆಲೆ ನಿಮಗೆ ಮನಸ್ಸಿಗೆ ಬಂದ್ಬಿಟ್ಟಿರುತ್ತೆ, ಏನಕ್ಕೆ ಈ ರೀತಿ ಮಾಡಿದ್ರು ಅಂತ. ಬಟ್ ಇವಾಗ ರೇಷನ್ ಕಾರ್ಡ್ ಇಲ್ದಂಥವ್ರು ತುಂಬ ಜನ ಇದ್ದಾರೆ. ಬಟ್ ನಕಲಿಯಾಗಿ ರೇಷನ್ ಕಾರ್ಡ್ನ ಬಳಸ್ತಿರೋಂಥವ್ರು ಈಗಾಗಲೇ ನೀವು ನನ್ನ ವಿಡಿಯೋಸಲ್ಲಿ ನೋಡಿರ್ತೀರ, ನಕಲಿ ರೇಷನ್ ಕಾರ್ಡ್ಸ್ ಎಷ್ಟು ಜನ ಬಳಸ್ತಿದ್ದಾರೆ ಅಂತ. ಈಗೆಲ್ಲ ನಿಮಗೆ ಗೊತ್ತಾಗಿರುತ್ತೆ ಮಾಹಿತಿ ಅಂತ ಅನ್ಕೊಂತೀನಿ. ಈಗ ಅದಕ್ಕೋಸ್ಕರ ಸರ್ಕಾರ ಅಂತಹ ರೇಷನ್ ಕಾರ್ಡ್ನ ಎಲ್ಲದೂ ಕೂಡ ನಕಲಿ ರೇಷನ್ ಕಾರ್ಡ್ ರದ್ದುಗೊಳಿಸಿ ಈಗ ರೇಷನ್ ಕಾರ್ಡ್ ಇಲ್ದಂಥವ್ರಿಗೆ ರೇಷನ್ ಕಾರ್ಡ್ನ ಸೌಲಭ್ಯ ಮಾಡಿಕೊಡ್ತಿದೆ. ಅದರಿಂದಾಗಿ ಈಗ ಅನ್ನಭಾಗ್ಯ ಯೋಜನೆಗೂ ಕೂಡ ಎಫರ್ಟ್ ಆಗುತ್ತೆ. ಯಾಕೆಂದರೆ ರೇಷನ್ ಕಾರ್ಡಿಂದನೇ ಅನ್ನಭಾಗ್ಯ ಯೋಜನೆ ಅಲ್ವಾ. ಈಗ ಗೃಹಲಕ್ಷ್ಮಿ ಯೋಜನೆ ಆದರೂ ಅಷ್ಟೇ ರೇಷನ್ ಕಾರ್ಡಿಂದನೇ ಗೃಹಲಕ್ಷ್ಮಿ ಯೋಜನೆ. ಫಸ್ಟು ಆಧಾರವಾಗಿ ನಮಗೆ ರೇಷನ್ ಕಾರ್ಡ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಿಂದ ಸರ್ಕಾರ ಬಂದು ಈ ರೀತಿಯಾದಂತಹ ಒಂದು ನಿಯಮನ ಜಾರಿಗೆ ತಗೊಂಡು ಬಂದಿದೆ. ಯಾಕೆಂದ್ರೆ ನಕಲಿಯಾಗಿ ರೇಷನ್ ಕಾರ್ಡ್ನ ಬಳಸ್ತಿರೋರು ತುಂಬಾ ಜನ ಇದ್ದಾರೆ. ಈ ರೀತಿಯ ನಿಯಮನ ಜಾರಿಗೆ ತಗೊಂಡು ಬರೋದ್ರಿಂದ ಸೊ ನಕಲಿ ರೇಷನ್ ಕಾರ್ಡ್ ಅನ್ನುವಂಥದ್ದು ಪತ್ತೆ ಆಗ್ತವೆ ಅಂದ್ಬಿಟ್ಟು ಈ ರೀತಿ ಒಂದು ಸರ್ಕಾರ ಮಾಡಿರುವಂಥದ್ದು. ಈಗಾಗಲೇ ಹೊಸ ರೇಷನ್ ಕಾರ್ಡ್ಗೆ ಯಾವಾಗ ಅರ್ಜಿನ ಸಲ್ಲಿಸಬೇಕು ಅನ್ನೋದು ಮುಂದಿನ ದಿನಗಳಲ್ಲಿ, ಅಂದ್ರೆ ವಿಡಿಯೋ ಮುಂದಿನ ಬರುವಂತಹ ವಿಡಿಯೋಗಳಲ್ಲಿ ನಾನು ತಿಳಿಸ್ತೀನಿ. ಯಾವ ರೀತಿಯಾಗಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು, ಏನೇನು ದಾಖಲೆನ ಹೊಂದಿರಬೇಕು, ಮತ್ತೆ ಈಗ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡುವಂಥದ್ದು ಹೇಗೆ ಅನ್ನೋ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಮುಂಬರುವ ದಿನಗಳಲ್ಲಿ ನಾನು ಎಲ್ಲ ಮಾಹಿತಿಯ ಬಗ್ಗೆ ಅಪ್ಡೇಟ್ನ ನೀಡ್ತಾ ಹೋಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಯೂಟ್ಯೂಬ್ ಚಾನಲ್ನ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ಸರ್ಕಾರ ಅನ್ನಭಾಗ್ಯ ಯೋಜನೆಗೆ ಹೊಸ ನಿಯಮನ ಜಾರಿಗೆ ತಂದಿದೆ, ಮತ್ತೆ ನಾವು ಯಾವ ರೀತಿಯಾಗಿ ಫಾಲೋ ಮಾಡಬೇಕು, ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣನ ಯಾವ ರೀತಿಯಾಗಿ ಪಡ್ಕೋಬೇಕು ಅನ್ನುವಂತಹ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ ಅಂತ ಭಾವಿಸ್ತೀನಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗವಾಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಬಗ್ಗೆ ಮಾಹಿತಿ ತಿಳಿಯಲಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.